ಇವತ್ತಿನ ವಿಡಿಯೋದಲ್ಲಿ ಈರುಳ್ಳಿ ರೊಟ್ಟಿ ಹಾಗೂ ಹೆಸರುಕಾಳು ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಈರುಳ್ಳಿ, ಹಸಿಮೆಣಸು, ಹೆಸರು ಕಾಳನ್ನ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ, ಕೆಂಪನೆ ಬಣ್ಣ ಬರುವ ತನಕ. ಇದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇವೆ. ಹಾಗೂ ಒಂದು ಮುಟ್ಲಷ್ಟು ಲಿಂಬೆ ರಸನ ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊಳ್ತಿದ್ದೇವೆ. ಇದನ್ನು ನಾವೀಗ ಒಂದು ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಕಡಿ ಕಾಯಿನ ತುರ್ಕೊಂಡು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಇದಕ್ಕೆ ನಾವೀಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀವಿ ಒಂದು ಸ್ಪೂನು, ಒಂದು ಸ್ಪೂನ್ ಸಾಸಿವೆ ಹಾಗೂ ಒಂದೆರಡು ಒಣಮೆಣಸು ಮತ್ತೊಂದು ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಒಗ್ಗರಣೆಯನ್ನು ಬಾಡಿಸ್ಕೊಳ್ಳಿ. ಅದಾದ ನಂತರ ಒಗ್ಗರಣೆನ ಒಂದು ಬಾಣಲಿಗೆ ಹಾಕ್ಕೊಂಡು ಚಟ್ನಿನ ಹಾಕ್ಕೊಂಡ್ರೆ ಅಲ್ಲಿಗೆ ನಮ್ಮ ಚಟ್ನಿ ರೆಡಿ ಫ್ರೆಂಡ್ಸ್. ಇವಾಗ ನಾವು ರೊಟ್ಟಿ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಕ್ಯಾರೆಟ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಜೀರಿಗೆ ಮೆಣಸಿನ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ಹಾಗೂ ಒಂದು ಸ್ಪೂನ್ ಜೀರಿಗೆ ಹಾಕಿಕೊಂಡು 2 ಲೋಟ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀವಿ, 1/4 ಲೀಟ್ರು ಪ್ರಮಾಣದ ಲೋಟದಲ್ಲಿ. ಹಾಗೂ ನೀಟಾಗಿ ಕಲಿಸ್ಕೊಳ್ಳಿ. ಅದಾದ ನಂತರ ನಾವು 2 ಲೋಟದ ಅಕ್ಕಿ ಹಿಟ್ಟಿಗೆ ನಾವು 3 ಲೋಟ ಆಗಷ್ಟು ಕುದೀತಿರೋ ಬಿಸಿ ನೀರನ್ನ ಹಾಕ್ಕೊಂಡು ಆರಲು ಬಿಡಿ. ಆರಿದ ನಂತರ ನೀಟಾಗಿ ಕಲಿಸ್ಕೊಳ್ತಾ ಬನ್ನಿ. ನಾವೀಗ ಈ ಸೈಜ್ನಲ್ಲಿ ಉಂಡೆಗಳನ್ನ ಕಟ್ಟಿಟ್ಕೊತ ಬರಬೇಕಾಗುತ್ತೆ. ಹೀಗೆ ಎಲ್ಲ ಉಂಡೆಗಳನ್ನು ಕಟ್ಟಿಟ್ಕೊಳ್ತೀವಿ. ಕಟ್ಟಿಟ್ಕೊಂಡಾದ ನಂತರ ನಾವೀಗ ಒಂದು ಬಾಳೆ ಎಲೆಗೆ ತಟ್ಕೊಳ್ತಾ ಬರೋಣ.
ಇವಾಗ ತಟ್ಟಾಗಿದೆ. ಆಮೇಲೆ ನಾವು ಒಂದು ತೂತಗಳನ್ನ ಮಾಡೋಣ ಬೇಯೋಕ್ಕೆ. ನಿಧಾನಕ್ಕೆ ನಾವು ಕಾವಲಿ ಮೇಲೆ ನಿಧಾನಕ್ಕೆ ಬಾಳೆಲೆಯನ್ನು ತೆಗೆದು ಹಾಕಬೇಕು. ಒಂದೆರಡು ಸತಿ ಮರಚಾಕಿ. ಇವಾಗ ರೆಡಿಯಾಗಿದೆ ಫ್ರೆಂಡ್ಸ್, ನಮ್ಮ ರೊಟ್ಟಿ ಹಾಗೂ
ಹೆಸರು ಕಾಳು ಚಟ್ನಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.